ಶ್ರೀ ಗುರವೇ ನಮಃ. ಇವತ್ತೊಂದು ದಿವಸ ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಸಮಾಜದ ವಾರ್ಷಿಕೋತ್ಸವ ಮತ್ತು ಚೈತನ್ಯ ಸಾಂಸ್ಕೃತಿಕ ಸೌರಭ ಸಮಾರಂಭಕ್ಕೆ ನನ್ನನ್ನು ಕರೆದಿದ್ದಕ್ಕೋಸ್ಕರ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮತ್ತು ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಇದಕ್ಕೆ ಅರ್ಹಳೋ ಅಲ್ಲೋ ಗೊತ್ತಿಲ್ಲ, ನಮ್ಮ ಅತ್ತೆ ಮಾವನವರ ಆಶೀರ್ವಾದ ಮತ್ತು ನಮ್ಮ ಪತಿಯ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಪ್ರೀತಿಯಿಂದ ನನ್ನ ಹೃದಯ ತುಂಬಿ ಬಂದ್ಬಿಟ್ಟಿದೆ. ಇದು ದೇವರ ಕೃಪೆ ಅಂತಾನೆ ನಾನು ಭಾವಿಸ್ತೀನಿ. ಈಗಿನ ಕಾಲದಲ್ಲಿ ಸಂಘಟನೆ ಮಾಡೋದು ಅನ್ನೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಈ ಸಮಾಜ ಬರೀ ದಾವಣಗೆರೆ ಅಲ್ಲ, ಅದರ ಶಾಖೆಗಳನ್ನು ಹರಪನಹಳ್ಳಿ, ಸಂತೆಬೆನ್ನೂರು, ಹರಿಹರ, ಮಲೆಬೆನ್ನೂರಿಗೂ ಚಾಚಿದೆ ಅಂತಂದರೆ ಎಷ್ಟು ಸಂತೋಷ ಆಗ್ತದೆ ಅಂದರೆ ಹೇಳಕ್ಕೆ ಸಾಧ್ಯ ಆಗ್ತಿಲ್ಲ. ಇದಕ್ಕೆ ಕಾರಣಕರ್ತರಾದಂಥ ಅಧ್ಯಕ್ಷರಾದ ಸುರೇಶ್ ಬಾಬು ಡಾಕ್ಟ್ರ್ ಅವ್ರಿಗೆ, ಮತ್ತು ಕಾರ್ಯದರ್ಶಿಯಾದ ಸುಬ್ರಹ್ಮಣ್ಯ ಅವ್ರಿಗೆ, ಮತ್ತು ಇಲ್ಲಿ ಸುಂದರವಾಗಿ ಹಾ ಆರೆಂಜ್ ಕಲರ್ ಪೇಟ ಹಾಕೊಂಡು ಕೂತಿರುವಂತಹ ಎಲ್ಲ ಕಮಿಟಿ ಮೆಂಬರ್ಸಿಗೂ ಕೂಡ ಇದರ ಕ್ರೆಡಿಟ್ ಇದು ಸಲ್ಲಬೇಕು ಅಂತ ನಾನು ಅನ್ಸ್ ಅನ್ಕೋತೀನಿ. ನಮ್ಮ ಮನೆಗೆ ಕರೆಯಕ್ಕೆ ಬಂದಾಗ ಕೂಡ ಎಲ್ಲರೂ ಬಂದಿದ್ರು. ನಿಜವಾಗ್ಲೂ ಹೃದಯ ತುಂಬಿ ಬಂದ್ಬಿಡ್ತು. ಇಷ್ಟು ಒಗ್ಗಟ್ಟು ನಮ್ಮ ಸಮಾಜದಲ್ಲಿದ್ರೆ ಸಾಕಪ್ಪ ಅಂತ ಅನ್ಸ್ಬಿಡ್ತು ನನಗೆ. ಯಾಕೆ ಅಂತಂದ್ರೆ ಈಗ ಒಗ್ಗಟ್ಟೆ ನಮಗೆ ಬೇಕಾಗಿರೋದು. ಬಾಂಗ್ಲಾದೇಶನ ನೋಡಿ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಗ್ಬಿಡುತ್ತೆ. ಒಗ್ಗಟ್ಟು ಮತ್ತೆ ಸಂಘಟನೆ, ಒಂದು ಆರು ಏಳು ಕಡ್ಡಿಗಳನ್ನು ಇಟ್ಕೊಂಡ್ರೆ ಗಟ್ಟಿಗೆ ಅದನ್ನ ಯಾರು ಮುರಿಯಕ್ಕಾಗಲ್ಲ. ಒಬ್ಬರೇ ನಿಂತ್ಕೊಂಡ್ರೆ ಲಟ್ ಅಂತ ಮುರಿದು ಬಿಡ್ಬೋದು. ಇದು ಈ ಕಥೆನ ನಾವು ಎಷ್ಟು ಜ್ಞಾಪಕ ಇಟ್ಕೊಂಡ್ರೂ ಸಾಲದು. ಆದ್ರಿಂದ ಈ ಥರ ಸಂಘಟನೆನ ಮಾಡಿರುವಂತಹ ತಪ್ ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಶ್ವತ್ಥ ಅನ್ನುವಂತಹ ಒಂದು ವೃಕ್ಷಕ್ಕೆ ತುಂಬ ಮಹತ್ವ ಇದೆ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ವೃಕ್ಷಗಳಲ್ಲಿ ನಾನು ಅಶ್ವತ್ಥ ಅಂತ ಹೇಳ್ತಾನೆ. ಮತ್ತೆ ಹದಿನೈದನೇ ಅಧ್ಯಾಯದಲ್ಲಿ ಬರುತ್ತೆ, ಒಂದು ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾನೆ ಸಂಸಾರನ. ಅದರ ಬೇರ್ಗಳು ಭಗವಂತನ ಕಡೆ ಇದೆ, ಅದರ ಕೊಂಬೆ ರಂಬೆಗಳು ಕೆಳಗಡೆ ಚಾಚ್ಕೊಂಡಿದೆ. ಈ ಕೊಂಬೆ ರಂಬೆಗಳು ಲೌಕಿಕಗಳನ್ನ ಆಸಕ್ತಿ ಪಡ್ತಾ ಇದೆ, ಬೇರ್ ಮಾತ್ರ ಭಗವಂತನ ಕಡೆ ಇದೆ. ಆದ್ರಿಂದ ವೈರಾಗ್ಯ ಅನ್ನೋ ಕತ್ತಿಯಿಂದ ಕೊಂಬೆ ರಂಬೆಗಳನ್ನ ಕತ್ತರಿಸಿ ನನ್ನ ಕಡೆ ಬಾ ಅಂತ ಕೃಷ್ಣ ಕರೀತಾನೆ. ಆಗ್ಲೂ ಕೂಡ ಅಶ್ವತ್ಥ ವೃಕ್ಷವನ್ನ ಅವನು ಹೇಳ್ತಾನೆ. ಇಂಥ ಅಶ್ವತ್ಥ ಪುರದಿಂದ ಬಂದಿರುವಂತಹ ನಿಮಗೆಲ್ಲರಿಗೂ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ದೇವಸ್ಥಾನಕ್ಕೆ ನೀವೆಲ್ಲರೂ ಸೇರಿ ಒಂದು ದಿನದ ರಾಮೋತ್ಸವದ ಸೇವೆಗೆ ಪುಡವಟ್ಟನ್ನ ಇಟ್ಟಿದ್ದೀರಾ ಅಂತ ಕೇಳಿದಾಗಂತೂ ನಿಮಗೆ ಬಹಳನೇ ಸಂತೋಷ ಆಯಿತು. ನಮ್ಮ ಬೇರುಗಳನ್ನ ನಾವು ಯಾವತ್ತು ಮರಿತೀವಿ ಅವತ್ತು ನಮ್ಮ ರೆಕ್ ಎಲೆ ಹಣ್ಣು ಹೂವು ಯಾವುದಕ್ಕೂ ನೀರಿರಲ್ಲ. ಅದರಿಂದ ನಮ್ಮ ಬೇರನ್ನು ನಾವು ಸುರಕ್ಷಿತವಾಗಿ ಕಾಪಾಡ್ಕೋಬೇಕು. ಹಾಗೆ ನಿಮ್ಮ ಅಶ್ವತ್ಥಪುರನ ನೀವು ಕಾಪಾಡ್ತಾ ಇದ್ದೀರ. ಅದರ ಜೊತೆಗೆ ಬ್ರಹ್ಮ ಚೈತನ್ಯ ಮಹಾರಾಜರು ಅವರ ಕೃಪಾ ದೃಷ್ಟಿ ನಿಮ್ಮ ಮೇಲೆ ಇದ್ದೇ ಇದೆ ಅನ್ನೋದಕ್ಕೆ ಇವತ್ತು ನಿಮ್ಮ ಮಕ್ಕಳು ಎಲ್ಲ ಯಾರನ್ನು ಕೇಳಿದ್ರು ಎಲ್ಲರೂ ಫಾರಿನಲ್ಲಿದ್ದಾರೆ ಅಥವಾ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸದಲ್ಲಿದ್ದಾರೆ. ಅದಕ್ಕೆ ಕಾರಣ ಏನು? ನಮಗೆ ನಾವು ಚೆನ್ನಾಗಿರೋಕ್ಕೆ ಕಾರಣನೇ ನಮ್ಮ ಗುರುಗಳು. ಈಗ ಸುಬ್ರಹ್ಮಣ್ಯ ಅವರು ಮಾತಾಡ್ತಾನೂ ಹೇಳಿದ್ರು, ನಮ್ಮ ಗುರುಗಳು ಹೇಳಿದ ರಾಮನಾಮ ಜಪ ನಾನು ಯಾವಾಗಲೂ ಮಾಡ್ತೀನಿ ಅಂತ. ನಾನು ಮದುವೆ ಆಗಿ ಬಂದಾಗಿಂದ ನಮ್ಮ ಅತ್ತೆ ಅವ್ರ ಜೊತೆ ಯಾವಾಗ ಬ್ರಹ್ಮಚೈತನ್ಯ ಮಂದಿರಕ್ಕೆ ಬಂದರು ಅಥವಾ ಬ್ರಹ್ಮಚೈತನ್ಯ ಮಂದಿರದವರು ನನ್ನ ನೋಡಿದ್ರು, ಒಂದೇ ಒಂದು ನನ್ನ ಕಣ್ಣಿಗೆ ಕಾಣಿಸ್ತಿತ್ತು ಕೈಯಲ್ಲಿ ಜಪಮಣಿ. ಯಾವಾಗಲೂ ರಾಮನಾಮ ಸ್ಮರಣೆ, ನಿರಂತರವಾದ ಸ್ಮರಣೆ. ಇದು ಮಾಡೋದು ಎಷ್ಟು ಕಷ್ಟ. ಕೃಷ್ಣ ಏನ್ ಹೇಳ್ತಾನೆ, ಯಜ್ಞದಲ್ಲಿ ನಾನು ಜಪಯಜ್ಞ ಅಂತ ಹೇಳ್ತಾನೆ. ಇಂತಹ ಜಪಯಜ್ಞ ಮಾಡೋರು ಆ ಕೃಷ್ಣನಿಗೆ ಎಷ್ಟು ಹತ್ತಿರ ಆಗಿರ್ತಾರೆ. ಅಂತಹ ಸಜ್ಜನರು ಇವು. ಸಜ್ಜನರ ಸಂಘ ಸವಿಜೇನು ಸವಿದಂತೆ ಅಂತ. ಇಂತಹ ಸಜ್ಜನರ ಸಂಘ ನಮಗೆ ಸಿಕ್ಕಿರೋದು ನಮ್ಮ ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಈ ಧಾರ್ಮಿಕ ವೃತ್ತಿ, ಆಧ್ಯಾತ್ಮಿಕ ಆನಂದವನ್ನ ನೀವು ಇನ್ನೂ ಹೆಚ್ಚು ಮಾಡಿಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಇಷ್ಟೇ ಅಲ್ಲದೆ ನಾನು ಒಬ್ಬರ ಮನೆಗೆ ಹೋಗಿದ್ದೆ. ಅವ್ರ ಮನೇಲಿ ಒಂದು ಬೋರ್ಡ್ ಇತ್ತು. ಅದರಲ್ಲಿ ಏನು ಬರ್ದಿತ್ತು ಅಂದರೆ, ಭಗವಂತ ಈ ಮನೆ ನೀನು ಕೊಟ್ಟಿದ್ದು, ಇಲ್ಲಿರುವಂಥ ಎಲ್ಲ ಸಾಮಾನು ನಿನ್ನದು, ನಿನ್ನ ಸೇವಕನಾಗಿ ಇದನ್ನ ರಕ್ಷಣೆ ಮಾಡ್ತಿರುವಂಥವನು ನಾನು ಅಂತ ಬರ್ದಿತ್ತು. ಇದು ಬರ್ದಿದ್ದವರು ನಿಮ್ಮ ಸಮಾಜ ಬಾಂಧವರ ಮನೆಯಲ್ಲೇ ನಾನು ಕಂಡಂತಹ ಒಂದು ಫಲಕ. ಅದನ್ನು ನೋಡಿ ನಾನು ನನಗನ್ಸಿದ್ದು, ಎಂಥ ಬೋಧನೆಯನ್ನು ಕೊಟ್ಟಿದ್ದಾರೆ. ಒಂದು ಗುರುವಾದವನು ತನ್ನ ಶಿಷ್ಯರನ್ನ ಯಾವ ನಿಟ್ಟಿನಲ್ಲಿ ಮುಂದೆ ಕರ್ಕೊಂಡು ಹೋಗಬೇಕು. ಬ್ರಹ್ಮಚೈತನ್ಯ ಮಹಾರಾಜರು, ಅವರ ಚಿಂತನೆಗಳು, ಮತ್ತೆ ರಾಮನಾಮ, ರಾಮ ಶ್ರೀರಾಮ ರಾಮ ರಾಮೇತಿ ರಮೆ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಸಹಸ್ರನಾಮದಲ್ಲೇ ಬಂದ್ಬಿಟ್ಟಿದೆ. ನಿರಂತರ ನಾಮನಾಮ ಜಪಕ್ಕಿಂತ ಒಳ್ಳೆ ಜಪ, ಒಳ್ಳೆ ಸಾಧನೆ ಬೇರೆ ಇಲ್ವೇ ಇಲ್ಲ ಅಂಥದ್ದನ್ನು ನೀವು ಮಾಡ್ಕೊಂಡು ಹೋಗ್ತಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಇದಕ್ಕೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮೂರನೇದಾಗಿ, ಹುಟ್ಟು ಕಲಾವಿದರು ಇವಾಗ ಬಂದರು. ಅವರು ಎಷ್ಟು ಚೆನ್ನಾಗಿ ಕವನ ಬರೆದು ವಾಚನ ಮಾಡಿಬಿಟ್ರು. ನಮ್ಮ ಬಿ ಟಿ ಚಂದ್ರಶೇಖರ್ ಅವರು, ಅವ್ರದ್ದು ನಾನು ಫೇಸ್ಬುಕ್ಕಲ್ಲಿ ನೋಡ್ತಾನೆ ಇರ್ತೀನಿ. ಅವ್ರ ಕಲೆಕ್ಷನ್ಸು ಮತ್ತು ಅವ್ರ ಕವನಗಳು, ಅವ್ರು ಹಾಡೋದು, ಈ ರೀತಿ ಹುಟ್ಟು ಕಲಾವಿದರಾದಂಥ ನಿಮ್ಮ ಸಮಾಜದವರಿಗೆ ಸಾಂಸ್ಕೃತಿಕ ಸೌರಭ ಅಂತ ಹೇಳಿ ಒಂದು ವೇದಿಕೆಯನ್ನು ಒದಗಿಸ್ಕೊಡ್ತಾ ಇದ್ದೀರಾ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕಲಾವಿದನಿಗೆ ಮುಖ್ಯವಾಗಿ ಬೇಕಾಗಿರೋದೇ ಒಂದು ವೇದಿಕೆ. ತನ್ನ ಕಲಾ ಪ್ರದರ್ಶನ ಮಾಡೋದೇ ಅವನಿಗೆ ಆತ್ಮತೃಪ್ತಿ, ಮತ್ತೆ ಕಲಾ ಪೋಷಕರಿಗೆ ಆ ಕಲೆನ ಆಸ್ವಾದಿಸೋದೇ ಒಂದು ಆತ್ಮತೃಪ್ತಿ. ಈ ಥರ ಕಲಾವಿದರಿಗೆ, ಕಲಾ ಪೋಷಕರಿಗೆ ಇಬ್ಬರಿಗೂ ಕೂಡ ಒಂದು ಸೌರಭ ಸೌಲಭ್ಯವನ್ನು ನೀವು ಈ ಸಾಂಸ್ಕೃತಿಕ ವೇದಿಕೆಯ ಮೂಲಕ ಮಾಡಿಕೊಡ್ತಿದ್ದೀರಿ. ಅದಕ್ಕೋಸ್ಕರ ಕೂಡ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಡೆಯದಾಗಿ ಆಟಗಳು ಆಟಗಳೇನು ಮಾಡುತ್ತೆ ಅಂತಂದರೆ ನಮ್ಮಲ್ಲಿ ಬಾಂಧವ್ಯವನ್ನು ಹೆಚ್ಚಿಸುತ್ತೆ. ನಾನು ನೋಡಿದೆ ಇವತ್ತು ನಾನು ಬಿ ಟಿ ಚಂದ್ರಶೇಖರ್ ಅವರು ನನಗೆ ನಿಮ್ಮ ಸಂಘ ನಡೆದು ಬಂದ ದಾರಿ ಅಂತ ಕಳಿಸಿದ್ದಾರೆ. ಅದರಲ್ಲಿ ಪ್ರತಿ ವರ್ಷ ಕ್ರೀಡಾಕೂಟ ಇರುತ್ತೆ ಅಂತ ಹೇಳಿದ್ದಾರೆ. ಕ್ರೀಡಾಕೂಟದಲ್ಲಿ ಐದು ವರ್ಷದಿಂದ ಹಿಡಿದು ಎಂಬತ್ತು ವರ್ಷ ತನಕ ಎಲ್ಲರೂ ಅವರವರ ಯೋಗ್ಯತೆಗೆ ತಕ್ಕಂಥ ಆಟಗಳನ್ನು ಆಡ್ತಾರೆ ಅಂತ ಬರ್ತಿದ್ದಾರೆ. ಅದನ್ನು ನೋಡಿ ಬಹಳ ಬಹಳ ಹೆಮ್ಮೆ ಅನಿಸ್ತು. ಯಾಕೆಂದರೆ ಆಟ ಬರೀ ಸಣ್ಣ ಮಕ್ಕಳಿಗಲ್ಲ, ದೊಡ್ಡವ್ರಿಗೂ ಕೂಡ. ಇವಾಗ ನಾವೇ ಒಂದು ಸಂಘ, ನಾನು ನಮ್ಮದು ಒಂದು ರಾಜರಾಜೇಶ್ವರಿ ಸಂಘ ಅಂತ ಒಂದು ಸಣ್ಣ ಸಂಘ ಇದೆ. ಯಾವುದೇ ಸಂಘ ಆಗಿರಲಿ, ಯಾವುದೇ ವಯಸ್ಸಾಗಿರಲಿ, ಆಟ ಆಡಿದಾಗ ನಮ್ಮೊಳಗಿರುವಂತಹ ಪುಟ್ಟ ಮಗು ಜೀವಂತ ಆಗೋಗ್ಬಿಡುತ್ತೆ. ನಾನು ಗೆದ್ದೆ ನಾನು ಗೆದ್ದೆ ಅಂತ ಕುಣಿಯುತ್ತೆ. ಆದ್ರಿಂದ ಈ ಸಂತೋಷವನ್ನು ಎಲ್ಲರಿಗೂ ಕೊಡ್ತಿದ್ದೀರಾ. ಮತ್ತೆ ಅದು ನಮ್ಮ ಸಂಘಟನೆ ಬಾಂಧವ್ಯಕ್ಕೂ ಕೂಡ ಒಂದು ಸೌಕರ್ಯ ಆಗುತ್ತೆ. ಈ ರೀತಿ ಮಾಡ್ತಾ ಇರುವಂಥ ನಿಮ್ಮ ಸಂಸ್ಥೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಡೆಯದಾಗಿ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಕೊಡೋದ್ರ ಜೊತೆ ಶಿಕ್ಷಕರಿಗೆ, ನಿವೃತ್ತರಾದ ಶಿಕ್ಷಕರಿಗೆ ಸನ್ಮಾನ ಮಾಡ್ತೀವಿ ಅಂತ ಬರ್ತಿದೆ. ಇದು ನೀವು ವಿದ್ಯೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀರಾ ಅನ್ನೋದನ್ನು ತೋರಿಸುತ್ತೆ. One teacher is equal to thousands of excellent ಪ್ರಜೆಗಳು. ಪ್ರಜೆಗಳು ಸತ್ ಪ್ರಜೆಗಳು ಬೇಕು ಅಂದರೆ ಸದ್ಗುರುಗಳು ಬೇಕು. ಹಾಗಾಗಿ ಆ ಥರ ಒಳ್ಳೆ ಶಿಕ್ಷಣ ಕೊಟ್ಟಂಥ ಶಿಕ್ಷಕರಿಗೆ ಸನ್ಮಾನ ಮಾಡೋದೇ ಒಂದು ದೊಡ್ಡ ಗೌರವ. ಆದ್ದರಿಂದ ಅದನ್ನ ಕೊಡ್ತಾ ಇರುವಂಥ ನಿಮಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅದೇ ಮಾತನ್ನು ನಾನು ಹೇಳ್ತೀನಿ, ಹೇಗೆ ಅಶ್ವತ್ಥಪುರ ಬ್ರಾಹ್ಮಣರು ಒಗ್ಗಟ್ಟಿನಲ್ಲಿದ್ದೀರ ಹಾಗೆ ನಮ್ಮ ತ್ರಿಮತಸ್ಥರು ಒಂದಾಗಲಿ, ನಮ್ಮ ಸಮಾಜ ಸಶಕ್ತವಾಗಲಿ ಅಂತ ನಾನು ಭಗವಂತಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಾನು ನಿಮ್ಮ ಸಮಾಜದವರಿಗೆ ಒಂದು ಸಣ್ಣ ಕವನವನ್ನು ಬರೆದಿದ್ದೀನಿ, ಅದನ್ನು ಓದ್ಬಿಟ್ಟು ನನ್ನ.